ನಮಸ್ಕಾರ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಟ್ರಂಪ್ ಮತ್ತು ನೆತನ್ಯಾಹು ಒಂದು ಭೇಟಿ, ಹಲವು ವಿಚಾರ ಚರ್ಚೆ ಆಗುವ ಸಾಧ್ಯತೆ. ಅಧಿಕಾರಕ್ಕೆ ಮರಳಿದ ನಂತರ ಶ್ವೇತಭವನದ ತಮ್ಮ ಎರಡನೇ ಸಭೆಯಾಗಿ ಅಧ್ಯಕ್ಷ donald trump ಸೋಮವಾರ ಇಸ್ರೇಲ್ ಪ್ರಧಾನಿ benjamin netanyahu ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಲಿದ್ದಾರೆ. ಹಮಾಸ್ ಉಗ್ರಗಾಮಿ ಗುಂಪಿನ ಮೇಲೆ ಒತ್ತಡ ಹೇರಲಿಕ್ಕೆ ಗಾಜಾದಂತಹ ಹೊಸ ಭದ್ರತಾ ಕಾರಿಡಾರ್ನಲ್ಲಿ ಇಸ್ರೇಲ್ ಸೇನೆಯನ್ನ ನಿಯೋಜಿಸ್ತಾ ಇದ್ದು, ಇದರ ಬೆನ್ನಲ್ಲೇ ಈ ಭೇಟಿ ನಡೀತಾ ಇದೆ. ಗಾಜಾದ ಬೃಹತ್ ಪ್ರದೇಶವನ್ನ ಇಸ್ರೇಲ್ ವಶಪಡಿಸಿಕೊಳ್ಳುತ್ತೆ ಮತ್ತು ಅವುಗಳನ್ನ ಭದ್ರತಾ ವಲಯಗಳು ಎಂದು ಕರೆಯಲ್ಪಡುವ ಪ್ರದೇಶಗಳಿಗೆ ಸೇರಿಸಲಾಗುತ್ತೆ ಅಂತ ರಕ್ಷಣಾ ಸಚಿವರು ಹೇಳಿದ್ದಾರೆ. ಕಳೆದ ತಿಂಗಳು ಕದನ ವಿರಾಮಕ್ಕಾಗಿ ಪ್ರಸ್ತಾವಿತ ಹೊಸ ನಿಯಮಗಳನ್ನು ಒಪ್ಪಿಕೊಳ್ಳಲಿಕ್ಕೆ ಹಮಾಸ್ ಮೇಲೆ ಒತ್ತಡದ ಭಾಗವಾಗಿ ಇಸ್ರೇಲ್ ಗಾಜಾದಲ್ಲಿ ಅನಿರೀಕ್ಷಿತ ಬಾಂಬ್ ದಾಳಿ ನಡೆಸಿ ಕದನ ವಿರಾಮವನ್ನು ಮುರಿದಿತ್ತು. ಈ ದಾಳಿಯಲ್ಲಿ ನೂರಾರು ಮಂದಿ ಪ್ಯಾಲೆಸ್ಟೀನಿಯರು ಮೃತಪಟ್ಟಿದ್ರು. 2023ರ ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ದಾಳಿ ಮಾಡಿದಾಗ ಹಮಾಸ್ ಉಗ್ರರು ಬಂಧಿಸಿ ಕರೆದೊಯ್ದಿರುವ ಉಳಿದ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುವವರೆಗೂ ಗಾಜಾದಲ್ಲಿ ಯುದ್ಧವನ್ನ ಹೆಚ್ಚಿಸುವುದಾಗಿ ಇಸ್ರೇಲ್ ಪ್ರತಿಜ್ಞೆ ಮಾಡಿದೆ. ಇಸ್ರೇಲ್ನ ಹೊಸ ದಾಳಿಯು ಮತ್ತೆ ಯುದ್ಧಕ್ಕೆ ನಾಂದಿ ಹಾಡಿದೆ. ಗಾಜಾಗೆ ಆಹಾರ, ಇಂಧನ ಮತ್ತು ಮಾನವೀಯ ನೆರವು ಸೇರಿದಂತೆ ಎಲ್ಲ ಸರಬರಾಜುವನ್ನು ಸ್ಥಗಿತಗೊಳಿಸಿದೆ ಇಸ್ರೇಲ್. ನೆತನ್ಯಾಹು ಮತ್ತು ಟ್ರಂಪ್ ಸುಂಕದ ವಿಷಯ, ನಮ್ಮ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡುವ ಪ್ರಯತ್ನಗಳು, ಇಸ್ರೇಲ್ ಟರ್ಕಿ ಸಂಬಂಧಗಳು, ಇರಾನಿನ ಬೆದರಿಕೆ ಮತ್ತು ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ವಿರುದ್ಧದ ಹೋರಾಟದ ಕುರಿತು ಚರ್ಚಿಸಲಿದ್ದಾರೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ನೆತನ್ಯಾಹು ಅವರ ಕಚೇರಿಯು ಹೇಳಿಕೆಯನ್ನು ಪ್ರಕಟಿಸಿದೆ. ಅಮೆರಿಕದಿಂದ ಇಸ್ರೇಲ್ 17% ಆಮದು ಸುಂಕವನ್ನ ಎದುರಿಸ್ತಾ ಇದೆ. ಗಾಜಾದಲ್ಲಿ ಮಾನವೀಯತೆಯ ವಿರುದ್ಧದ ಅಪರಾಧಗಳಿಗಾಗಿ ನೆತನ್ಯಾಹು ಅಂತಾರಾಷ್ಟ್ರೀಯ ನ್ಯಾಯಾಲಯದ ವಾಂಟೆಡ್ ಪಟ್ಟಿಯಲ್ಲಿದ್ದಾರೆ. ಅಮೆರಿಕ ಈ ನ್ಯಾಯಾಲಯದ ಸದಸ್ಯ ರಾಷ್ಟ್ರವಲ್ಲ. ಇದಾಗಿತ್ತು ಅಶ್ವವೇಗ ಡಿಜಿಟಲ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.